ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಒಂದು ಮಗು ಸಾಕು ಅಂತ ಶಾಸನ ಮಾಡಿ ಕೋಟಿಗಟ್ಟಲೆ ಜನರ ಮೇಲೆ ಬಲವಂತವಾಗಿ ಕುಟುಂಬ ನಿಯಂತ್ರಣ ಕಾನೂನು ಹೇರಿದ್ದ ದೇಶ ಚೀನಾ. ಅದೇ ಚೀನಾ ಇವತ್ತು ದಯವಿಟ್ಟು ಮಕ್ಕಳು ಮಾಡಿಕೊಳ್ಳಿ, ನಾವು ದುಡ್ಡು ಕೊಡ್ತೀವಿ ಅಂತ ದೇಶದ ಜನತೆಯ ಕಾಲಿಗೆ ಬೀಳ್ತಿದೆ. ಹೌದು, ಜಗತ್ತನ್ನು ತನ್ನ ಜನಸಂಖ್ಯೆಯಿಂದಲೇ ನಡುಗಿಸ್ತಾ ಇದ್ದ ಡ್ರ್ಯಾಗನ್ ರಾಷ್ಟ್ರ ಇಂದು ಮಕ್ಕಳಿಗಾಗಿ ಹಪಹಪಿಸ್ತಾ ಇದೆ. ವಿಶ್ವದ ನಂಬರ್ ಒನ್ ಜನಸಂಖ್ಯೆಯ ಪಟ್ಟವನ್ನ ಭಾರತಕ್ಕೆ ಬಿಟ್ಟುಕೊಟ್ಟ ನಂತರ ಚೀನಾಗೆ ತನ್ನ ಭವಿಷ್ಯದ ಬಗ್ಗೆ ಭಯ ಶುರುವಾಗಿದೆ. ಇದು ಬರೀ ಜನಸಂಖ್ಯಾ ಬಿಕ್ಕಟ್ಟಲ್ಲ, ಇದೊಂದು ಟಿಕ್ ಟಿಕ್ ಎನ್ನುತ್ತಿರುವ ಎಕನಾಮಿಕ್ ಟೈಮ್ ಬಾಂಬ್ ಅಂತ ಅನಿಸ್ತಿದೆ. ಏನಿದು ಚೀನಾದ ಸಂಕಷ್ಟ? ಈ ಟೈಮ್ ಬಾಂಬ್ ನಿಷ್ಕ್ರಿಯಗೊಳಿಸಲು ಚೀನಾ ಹೂಡಿರುವ ಆ ಮೆಗಾ ಪ್ಲಾನ್ ಏನು? ಎಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನಮ್ಮಲ್ಲಿ ಸ್ವಾಮೀಜಿಗಳು, ಧರ್ಮಗುರುಗಳು ತಮ್ಮ ಸಮುದಾಯದ ಜನಸಂಖ್ಯೆ ಹೆಚ್ಚಿಸೋದಿಕ್ಕೆ ಕರೆ ಕೊಡೋದನ್ನ ಕೇಳಿರ್ತೀವಿ. ಆದರೆ ಚೀನಾದಲ್ಲಿ ಅಲ್ಲಿನ ಕಮ್ಯುನಿಸ್ಟ್ ಸರ್ಕಾರವೇ ಜನರಿಗೆ ಹೆಚ್ಚು ಮಕ್ಕಳನ್ನ ಹೇರೋದಿಕ್ಕೆ ಅಧಿಕೃತವಾಗಿ ಮನವಿ ಮಾಡಿದೆ. ಕಾರಣ, ಕಳೆದ ಮೂರು ವರ್ಷಗಳಿಂದ ಕುಸಿಯುತ್ತಿರುವ ಜನಸಂಖ್ಯೆ. ವಿಶ್ವಸಂಸ್ಥೆಯ ಅಂದಾಜಿನ ಪ್ರಕಾರ ಇದು ಹೀಗೆ ಮುಂದುವರೆದರೆ ಎರಡು ಸಾವಿರದ ನೂರರ ಹೊತ್ತಿಗೆ ನೂರ ನಲವತ್ತು ಕೋಟಿ ಇರುವ ಚೀನಾದ ಜನಸಂಖ್ಯೆ ಕೇವಲ ಎಂಬತ್ತು ಕೋಟಿಗೆ ಇಳಿಯಲಿದೆ. ಆದರೆ ಇದಕ್ಕಿಂತ ದೊಡ್ಡ ತಲೆನೋವು ಅಂದ್ರೆ ಚೀನಾ ಮುದುಕರ ದೇಶವಾಗ್ತಾ ಇರೋದು. ಸದ್ಯ ದೇಶದಲ್ಲಿ ಅರವತ್ತು ವರ್ಷ ದಾಟಿದ ಬರೋಬ್ಬರಿ ಮೂವತ್ತೊಂದು ಕೋಟಿ ಜನರಿದ್ದಾರೆ. ಇಡೀ ದೇಶದ ಪಿಂಚಣಿ ವ್ಯವಸ್ಥೆ ಮತ್ತು ಆರ್ಥಿಕತೆ ಈ ಭಾರದಿಂದ ಕುಸಿದು ಬೀಳುವ ಅಪಾಯ ಸೃಷ್ಟಿಯಾಗಿದೆ. ಈ ಬಿಕ್ಕಟ್ಟಿನಿಂದ ಪಾರಾಗಲು ಚೀನಾ ಸರ್ಕಾರ ತನ್ನ ತಿಜೋರಿಯ ಬಾಗಿಲನ್ನೇ ತೆರೆದಿಟ್ಟಿದೆ. ಜನರಿಗೆ Cash for Kids ಅನ್ನೋ ಬಂಪರ್ ಆಫರ್ ನೀಡಿದೆ. ಮೂರು ವರ್ಷದೊಳಗಿನ ಪ್ರತಿ ಮಗುವಿಗೆ ವರ್ಷಕ್ಕೆ ಐನೂರು ಡಾಲರ್ ಅಂದ್ರೆ ಸುಮಾರು ನಲವತ್ತೊಂದು ಸಾವಿರದ ಐನೂರು ರೂಪಾಯಿ ಸಹಾಯಧನ ನೀಡ್ತೀವಿ ಅಂತ ಘೋಷಿಸಿದೆ. ಅದಾಗಲೇ ಜನವರಿಯಿಂದ ಇದು ಜಾರಿಗೂ ಬಂದಿದೆ. ಆದರೆ ಇದಕ್ಕಿಂತ ಭರ್ಜರಿ ಕೊಡುಗೆಗಳನ್ನ ಸ್ಥಳೀಯ ಸರ್ಕಾರಗಳು ನೀಡ್ತಾ ಇದೆ. ಅವುಗಳು ಕೊಡ್ತಾ ಇರೋ ಆಫರ್ಗಳನ್ನ ಕೇಳಿದ್ರೆ ನೀವು ದಂಗಾಗ್ತೀರಾ. ಹೊಹೋಟ್ ನಗರದಲ್ಲಂತೂ ಮಕ್ಕಳು ಮಾಡಿಕೊಳ್ಳುವವರಿಗೆ ಜಾಕ್ಪಾಟ್. ಮೂರನೇ ಮಗು ಹೆತ್ತ ದಂಪತಿಗೆ ಬರೋಬ್ಬರಿ ಒಂದು ಲಕ್ಷ ಯುವಾನ್ ಅಂದ್ರೆ ನಮ್ಮ ಲೆಕ್ಕದಲ್ಲಿ ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ಸಿಗುತ್ತೆ. ಮೊದಲ ಮತ್ತು ಎರಡನೇ ಮಗುವಿಗೂ ಇಲ್ಲಿ ಲಕ್ಷಗಳಲ್ಲಿ ಸಹಾಯಧನ ಇದೆ. ಶೆನ್ಯಾಂಗ್ ನಗರದಲ್ಲಿ ಮೂರನೇ ಮಗುವಿಗೆ ಮೂರು ವರ್ಷ ಆಗೋವರೆಗೆ ಪ್ರತಿ ತಿಂಗಳು ಐನೂರು ಯುವಾನ್ ಅಂದ್ರೆ ಆರು ಸಾವಿರ ರೂಪಾಯಿ ಸಿಗಲಿದೆ. ಹ್ಯಾಂಗ್ಝೌನಲ್ಲಿ ಮೂರನೇ ಮಗುವಿಗೆ ಇಪ್ಪತ್ತೈದು ಸಾವಿರ ಯುವಾನ್ ನೀಡಲಾಗ್ತಿದೆ. ಈಗಾಗಲೇ ಚೀನಾದ ಇಪ್ಪತ್ತಕ್ಕೂ ಹೆಚ್ಚು ಪ್ರಾಂತ್ಯಗಳಲ್ಲಿ ಇಂಥ ಯೋಜನೆಗಳು ಶುರುವಾಗಿವೆ. ಹಾಗಾದ್ರೆ ದುಡ್ಡು ಕೊಟ್ಟ ತಕ್ಷಣ ಜನ ಸಾಲುಗಟ್ಟಿ ಮಕ್ಕಳನ್ನ ಮಾಡ್ಕೊಳ್ತಾರಾ? ಇಲ್ಲ ಅಂತಿದ್ದಾರೆ ತಜ್ಞರು. ಯಾಕಂದ್ರೆ ಎರಡು ಸಾವಿರದ ಹದಿನಾರರಲ್ಲಿ ಒಂದೇ ಮಗು ನೀತಿಯನ್ನ ಕೈಬಿಟ್ಟ ಮೇಲೂ ಚೀನಾದ ಜನನ ಪ್ರಮಾಣ ಅರ್ಧದಷ್ಟು ಕುಸಿದಿದೆ. ಇದಕ್ಕೆ ಕಾರಣ ಇವತ್ತಿನ ಚೀನಾದ ಯುವ ಪೀಳಿಗೆಯ ಮುಂದಿರುವ ವಾಸ್ತವ.
ಮಕ್ಕಳನ್ನು ಬೆಳೆಸುವ ಖರ್ಚು ಆಕಾಶದೆತ್ತರಕ್ಕೆ ಜಿಗಿದಿದೆ. ಜೊತೆಗೆ ತಮ್ಮ ಕರಿಯರ್ ಹಾಳಾಗತ್ತೆ ಅನ್ನೋ ಭಯ ಬೇರೆ. ಇವೆಲ್ಲದರ ಜೊತೆಗೆ ಬದಲಾದ ಜೀವನ ಶೈಲಿ ಯುವ ದಂಪತಿಗಳನ್ನ ಹೆಚ್ಚು ಮಕ್ಕಳನ್ನ ಹೊಂದದಂತೆ ತಡೆಯುತ್ತಿದೆ. ಆದರೂ ಈ ಸಬ್ಸಿಡಿಗಳು ಮಹತ್ವದ ಹೆಜ್ಜೆಯೇ ಸರಿ. ತಕ್ಷಣಕ್ಕೆ ಫಲ ಕೊಡದಿದ್ರೂ ಒಂದಿಷ್ಟು ಬದಲಾವಣೆ ತರಬಹುದು ಅಂತ ವಿಶ್ಲೇಷಕರು ಹೇಳ್ತಿದ್ದಾರೆ. ಹಾಗೆ ನೋಡಿದ್ರೆ ಇದು ಬರೀ ಚೀನಾದ ಕಥೆಯಲ್ಲ. ಕೈಗಾರಿಕೀಕರಣದಲ್ಲಿ ಮುಂಚೂಣಿಯಲ್ಲಿರುವ ಜಪಾನ್, ದಕ್ಷಿಣ ಕೊರಿಯಾ ಮತ್ತು ಯುರೋಪ್ನ ಹಲವು ದೇಶಗಳು ಈಗಾಗಲೇ ಈ ಮಕ್ಕಳ ಬರಗಾಲದ ಸುಳಿಯಲ್ಲಿ ಸಿಲುಕಿದೆ. ಅಲ್ಲೆಲ್ಲ ಇದೇ ರೀತಿಯ ಯೋಜನೆಗಳು ಚಾಲ್ತಿಯಲ್ಲಿದೆ. ಆದರೆ ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ್ದ ದೇಶವೇ ಈ ಸ್ಥಿತಿಗೆ ಬಂದಿರೋದು ನಿಜಕ್ಕೂ ಆಶ್ಚರ್ಯದ ಸಂಗತಿ. ಚೀನಾದ ಈ ಮೆಗಾ ಪ್ಲಾನ್ ಅದರ ಅತಿದೊಡ್ಡ ಗ್ಯಾಂಬಲ್ ಅಂದ್ರೆ ತಪ್ಪಲ್ಲ. ಈ ಆಟದಲ್ಲಿ ಅದು ಗೆಲ್ಲುತ್ತಾ ಅಥವಾ ದಯನೀಯವಾಗಿ ಸೋಲುತ್ತಾ? ಹಣದ ಆಮಿಷಕ್ಕೆ ಜನರು ಮರುಳಾಗ್ತಾರಾ? ಎಲ್ಲ ಪ್ರಶ್ನೆಗಳಿಗೆ ಕಾಲವೇ ಉತ್ತರ ಹೇಳಬೇಕಿದೆ. ಒಂದಂತೂ ಸತ್ಯ, ಚೀನಾದ ಈ ನಿರ್ಧಾರದ ಸಾಧಕ ಬಾಧಕ ಅದರ ಭವಿಷ್ಯದ ಮೇಲಷ್ಟೇ ಅಲ್ಲ, ಇಡೀ ಜಗತ್ತಿನ ಮೇಲೆ ಪರಿಣಾಮ ಬೀರಲಿದೆ. ವೀಕ್ಷಕರೇ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.